ಐದು ವರ್ಷ ಚೆನ್ನಾಗಿದ್ದ ಮೇಲೆ ಒಂದು ದಿವಸ ನನ್ನ ಜೀವನ ರೋಡಿಗೆ ಬಿದ್ದುಬಿಡುತ್ತೆ.
ಸುಟ್ಟಿದೆ ಬಾಳಬೇರು.
ಈ ಕಡೆ ಆಂಜನೇಯ ಜ್ಯುವೆಲರ್ಸಲ್ಲಿ ತಿಥಿ, ಈ ಕಡೆ ಗಂಡನ ಮನೇಲಿ ತಿಥಿ, ನನ್ನ ಯಾರೂ ಕರೆದಿಲ್ಲ.
ಒಂಟಿ ಮಾಡಿ ನನ್ನ
ನಾನು ಸೀರೆ ಬಿಚ್ಚಿಬಿಟ್ಟು ನನ್ನ ಮಗನಿಗೆ ಸೀರೆ ಉಟ್ಕೊಳ್ತೀನಿ. ಬೆಳಗ್ಗೆ ಐದು ಗಂಟೆಗೆ ಎದ್ದು ಸೀರೆ ಉಟ್ಕೊಳ್ತೀನಿ.
ನಂಟಿನ ಗಂಟಲಿ ಬಾಲ್ಯವ ಕಟ್ಟಿ.
ಯಾರಾದರೂ ಅನ್ನ ತಿಂತಾ ಇದ್ರೆ ಕಿತ್ಕೊಂಡು ತಿನ್ಬೇಕು ಅನ್ನೋ ಹಶು.
ಹೆಜ್ಜೆ ಹೆಜ್ಜೆಗೂ ಹೊಂಚಾಕುತೈತೆ.
ಅವತ್ತು ರಾತ್ರಿ ನನ್ನ ಮಗನ್ನ ಕರ್ಕೊಂಡು ಪಕ್ಕದಲ್ಲಿ ಕೆರೆ ಇದೆ, ಅಲ್ಲಿ ಹೋಗ್ತೀನಿ, ತಳ್ಳಕ್ಕೆ ಹೋಗ್ತೀನಿ.
ಇರುವುದೊಂದೇ ತಾಯಿ ಮಡಿಲು.
ಎಲ್ಲ ಥರ ಕೆಲಸ ಮಾಡಿದೆ, ಬಾತ್ರೂಮ್ ತೊಳೆಯೋದ್ರಿಂದ ಹಿಡಿದು ಕಸ ಗುಡ್ಸೋದ್ರಿಂದ ಹಿಡಿದು. ದುಡ್ಡಿದ್ರೆ ಪ್ರಪಂಚ, ದುಡ್ಡಿಲ್ಲ ಅಂದರೆ ನಾಯಿ ಬದುಕು.
ಕಾರ್ಯಕ್ರಮಕ್ಕೆ ಸ್ವಾಗತ ಅಮ್ಮ.
ನಮಸ್ತೆ ಸರ್.
ನೋಡಿ, ಇವರ ಇವರನ್ನು ನೀವು ಬಹುಶಃ ನೀವು ಸಿನಿಮಾ ಪ್ರಿಯರಾದರೆ ಅಥವಾ ಸೀರಿಯಲ್ ಪ್ರಿಯರಾದರೆ ನೀವು ಇವರನ್ನು ಸ್ಕ್ರೀನಲ್ಲಿ ನೋಡಿರ್ತೀರಿ. ಅವರ ಅನುಭವ, ಅವರ ಸಿನಿಮಾದ ಅನುಭವ, ಅವರ ಜೀವನದ ಅನುಭವ ಇದ್ರ ಮುಂದೆ ನಾವು ಭಾಳ ಚಿಕ್ಕವರು. ಆದರೆ ಇಲ್ಲಿ ಬಂದಾಗ ಅವರು ಎಷ್ಟು ವಿನಯದಿಂದ ನಮ್ಮನ್ನು ಮಾತಾಡಿಸಿದ್ರು. ಸೊ ಅವರ ವಿನಯ ಅಥವಾ ಅವರ ವಿನಯವಂತಿಕೆ ಅಥವಾ ಅವರ ಈ ವ್ಯಕ್ತಿತ್ವ ನನಗೆ ಬಹಳ ಪ್ರಿಯವಾಯಿತು. ಒಳ್ಳೆಯದಾಗಲಿ ಅಮ್ಮ. ಕಾರ್ಯಕ್ರಮದಲ್ಲಿ ಮೊದಲು ನಾನು ನಿಮ್ಮನ್ನು ಕೇಳ್ಕೊಳ್ಳೋದು, ನಿಮ್ಮ ಈ ವಯಸ್ಸಲ್ಲಿ ಬಹುಶಃ ನೀವು ಮಕ್ಕಳಿಂದ ದುಡಿಮೆ ಮಾಡಿಸ್ಕೊಂಡು ಅಥವಾ ಮಗ ಸೊಸೆ ಹತ್ರ ತುಂಬ ನೆಮ್ಮದಿಯಾಗಿ ಇರ್ಬೇಕಾದ ಕಾಲದಲ್ಲಿ ಇಂಥದ್ದೇನೋ ಮಾಡಬೇಕು ಅನ್ನೋ ಕನಸು ಅಥವಾ ಗುರಿ ಅಥವಾ ಈ ಇಂಥದ್ದು ಯೋಚನೆ ಯಾಕೆ ಬಂತು ನಿಮಗೆ ಅಂತ?
ಆ್ಯಕ್ಚುಲಿ ನನಗೆ ನನ್ನ ತಾಯಿ ಮನೆ ಮೈಸೂರು, ನಮ್ಮ ತಂದೆ ಚಾಮರಾಜನಗರ.
ಹ್ಮ್ ಹ್ಮ್
ಆಗ ನಮಗೆ ಮಕ್ಕಳು ಜಾಸ್ತಿ, ಜೀವನ ಕಷ್ಟ. ಅಪ್ಪ ರೈಲ್ವೆ ಡಿಪಾರ್ಟ್ಮೆಂಟು, ಕೆಲಸ ಬೇಡ ಅಂತ ರಿಸೈನ್ ಮಾಡಿಬಿಟ್ಟಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಅಣ್ಣಂಗೆ ಜವಾಬ್ದಾರಿ ಬರುತ್ತೆ, ದೊಡ್ಡಣ್ಣ ಬಾಲಾಜಿ ಅಂತೇಳಿ ಅಣ್ಣಂಗೆ ಜವಾಬ್ದಾರಿ ಬರುತ್ತೆ. ಅಮ್ಮಂಗೆ ಕೆಲಸ ಕೊಟ್ಟಾಗ ಅಮ್ಮ ಬೇಡ, ನನ್ಗೆ ನನ್ನ ಮಗನಿಗೆ ಕೊಡಿ ಅಂತ ಹೇಳ್ತಾರೆ. ಯಾಕೆ ಅಂದರೆ ಇಬ್ಬರು ಹೆಣ್ಮಕ್ಳಿಗೆ ಮದುವೆ ಮಾಡಬೇಕು ಅಂತ.
ಹ್ಮ್
ಅಣ್ಣಂಗೆ ಜವಾಬ್ದಾರಿ ಹೋಗುತ್ತೆ. ಅಣ್ಣ ಇಬ್ಬರು ಹೆಣ್ಮಕ್ಳಿಗೆ ಮದುವೆ ಮಾಡಬೇಕಲ್ಲ ಅಂತ ನಮ್ಮಮ್ಮ ಒಂದು ಮಾತು ಹೇಳಿರ್ತಾರೆ, ನನಗೆ ಹೆಣ್ಮಕ್ಳಿಗೊಂದು ದಾರಿ ಮಾಡ್ಬಿಡಪ್ಪ ಸಾಕು, ಇನ್ನೇನು ಕೇಳ್ಕೊಳ್ಳಲ್ಲ ನೀನು.
ಅಂದರೆ ನಿಮ್ಮ ಅಮ್ಮ ಅಣ್ಣನಿಗೆ ಅವ್ರಿಗೆ ಹೇಳಿದ್ದು.
ನಮ್ಮ ಅಣ್ಣ ಸ್ವ ನನ್ನ ದೊಡ್ಡಣ್ಣ ಅಣ್ಣಂಗೆ ಹೇಳಿದ್ರು. ಯಾಕಂದ್ರೆ ಅಮ್ಮಂಗೆ ಕೆಲಸ ಬೇಡ ಅಂದ್ರಲ್ಲ, ಅಣ್ಣಂಗೆ ಬಂತು ಕೆಲಸ. ಅಣ್ಣ ಕೇಳ್ಕೊಂಡಿದ್ದ ಅಷ್ಟೇ ಅಮ್ಮನ ಹತ್ರ, ಇಬ್ರು ಹೆಣ್ಮಕ್ಳಿಗೆ ಒಂದು ದಾರಿ ಮಾಡ್ಬಿಡು ಅಂತ. ಅಕ್ಕನಿಗೆ ಮದುವೆ ಮಾಡ್ತಾರೆ. ಅಣ್ಣ ರೈಲ್ವೆ ಡಿಪಾರ್ಟ್ಮೆಂಟ್ ಆಗಿರೋದ್ರಿಂದ ಬೇರೆ ಬೇರೆ ಊರಿಗೆ ಟ್ರಾನ್ಸ್ಫರ್ ಆಗ್ತಾ ಇರ್ತಾರೆ. ಹೊಳೆ ನರಸೀಪುರಕ್ಕೆ ಅಂತ ಹೋಗ್ತಾರೆ ಅಣ್ಣ ಡ್ಯೂಟಿಗೆ. ಆಗಷ್ಟೇ ನಾನು ಮೆಚೂರ್ಡ್ ದೊಡ್ಡೋಳು ಆಗಿರ್ತೀನಿ. ದೊಡ್ಡೋಳು ಆಗಿ ಒಂದು ವಾರಕ್ಕೆ ಅಣ್ಣ ಕರ್ಕೊಂಡು ಹೋಗ್ತಾರೆ ಊರಿಗೆ. ನಾನು ಓದಿದ್ದು ಬರೀ ಆರನೇ ಕ್ಲಾಸ್, ಆರನೇ ತರಗತಿ, ಗೌರ್ಮೆಂಟ್ ಸ್ಕೂಲ್ ಅಷ್ಟೇ.
ನೀವು ಓದಿದ್ದು ಓಕೆ. ನೀವು ಒಟ್ಟು ಎಷ್ಟು ಜನ ಮಕ್ಕಳು?
ಒಂಬತ್ತು ಜನ ಮಕ್ಕಳು.
ಒಂಬತ್ತು ಜನ. ನೀವು ಎಷ್ಟನೇವರು?
ನಾನು ಯೋ ಎಂಟನೇ ಅವಳು.
ಎಂಟನೇವರು. ಅದರಲ್ಲಿ ಹೆಣ್ಮಕ್ಳು ಎಷ್ಟು, ಗಂಡು ಮಕ್ಳು ಎಷ್ಟು?
ಇಬ್ಬರೇ ಹೆಣ್ಮಕ್ಳು ನಾವು, ಇನ್ನೆಲ್ಲ ಗಂಡು ಮಕ್ಕಳು.
ಓ ಹೌದಾ? ಅಂದರೆ ಈ ಮೊದಲನೇ ಮಗನಿಗೆ ಕೆಲಸ ಸಿಕ್ತು.
ಹೌದು, ದೊಡ್ಡಣ್ಣ ಮನೆ ಮಗ, ದೊಡ್ಡ ಮಗನಿಗೆ ಕೆಲಸ ಸಿಕ್ತು.
ಅವರು ಅಷ್ಟು ಜನ ನೋಡ್ಕೊಳ್ಬೇಕಿತ್ತ?
ಹ್ಮ್ ಅಷ್ಟು ಕಷ್ಟ ಅವತ್ತಿನ ದಿನ.
ಅಣ್ಣ ನೋಡ್ಕೊಳ್ತಿದ್ರು.
ಹಾ, ನೋಡ್ಕೊಂಡ್ರು.
ಅದ್ರ ಬಗ್ಗೆ ನಿಮಗೆ ಖುಷಿ ಇದೆ ಇವತ್ತು.
ಹೆಮ್ಮೆ ಇದೆ ನಮ್ಮ ಅಣ್ಣನ ಬಗ್ಗೆ, ನನಗೆ ಅಣ್ಣನ ಬಗ್ಗೆ ಹೆಮ್ಮೆ ಇದೆ. ನಮ್ಮ ಅತ್ತಿಗೆ ಅವರೇ ನಮಗೆ ಮದುವೆ ಮಾಡಿದ್ದು, ಅಣ್ಣ ಅತ್ತಿಗೆ. ಬೇರೆ ಯಾರಾದ್ರೂ ಆ ಜಾಗದಲ್ಲಿ ಇದ್ದಿದ್ರೆ ಮಾಡ್ತಿರ್ಲಿಲ್ಲ.
ಅಣ್ಣ ನಮ್ಮೋನಾದರೂ ಅತ್ತಿಗೆ ನಮ್ಮೋಳ ಅನ್ನಂಗ.
ನಮ್ಮೋಳ ಅಂತ ಹಾಡೇ ಇದೆ. ಅಂಥದ್ರಲ್ಲಿ ನಮ್ಮ ಅತ್ತಿಗೆ ನಮ್ಗೆ ಅವತ್ತೆಲ್ಲ ನಿಂತ್ಕೊಂಡ್ರು. ಇಬ್ಬರು ಹೆಣ್ಮಕ್ಳಿಗೆ ಮದುವೆ ಮಾಡಿದ್ರು, ಅಣ್ಣಂದಿರಿಗೂ ಮದುವೆ ಮಾಡಿದ್ರು. ನಮ್ಮ ಅತ್ತಿಗೆ ದೇವತೆ, ಎರಡನೇ ತಾಯಿ ನಮ್ಮ ಮನೆಗೆ. ಅವರು ಹಾರೋಹಳ್ಳಿಯವರು, ನಂಜಪ್ ಮೇಸ್ಟ್ರು ಅಂತ, ಅವರು ಮಾಸ್ಟ್ರು ತಂದೆ.
ಹ್ಮ್.
ಅವ್ರ ಮನೇಲೆಲ್ಲ ಒಂದು ದೊಡ್ಡ ಒಳ್ಳೆ ಕುಟುಂಬ ಅವರು. ಆಕ್ಚುಲಿ ಹೇಳ್ಬೇಕಂದ್ರೆ ನಾವು ಬಡವರಾಗಿದ್ವಿ, ಅಷ್ಟು ಒಳ್ಳೆ ಹೆಣ್ಮಗಳು
ಓ, ಅಂಥವ್ರು ಅಂಥವ್ರ ಮನೆಗೂ ನೀವು ಕೊಟ್ಟಿದ್ದಾರಲ್ಲ ಹೆಣ್ಣು ಕೊಟ್ಟು.
ಕೊಟ್ಟಿದ್ದಾರೆ.
ಹ್ಮ್
ಅಣ್ಣನ ಒಂದು ಒಂದು ಒಳ್ಳೆತನ ನೋಡಿ ಕೊಟ್ಟರು.
ಹ್ಮ್ ಹ್ಮ್
ಖುಷಿ ಆಗತ್ತೆ ಇವತ್ತು ನಮ್ಮ ಅತ್ತಿಗೆನ ನಾನು ಈ ಜಾಗದಲ್ಲಿ ಈ ಟೈಮಲ್ಲಿ ನೆನೆಸ್ಕೊಳ್ತಾ ಇದ್ದೀನಿ.
ಹ್ಮ್ ಇದು
ಅವ್ರು ಎಲ್ಲಾರ ಇರಲಿ, ಚೆನ್ನಾಗಿರ್ಲಿ, ಇದ್ದಾರೆ. ಅವ್ರಿಗಿಬ್ಬರು ಮಕ್ಕಳು ಎಲ್ಲ ಚೆನ್ನಾಗಿದ್ದಾರೆ, ಈಗಲೂ ಇದ್ದಾರೆ.
ಈಗ ಸಂಪರ್ಕದಲ್ಲಿ ಅಷ್ಟಿಲ್ಲ
ದಿನ ಮಾತಾಡ್ತೀವಿ. ಅತ್ತಿಗೆ ಮೈಸೂರು.
ಮಾತಾಡಿ. ಓ ಹೋ ಹೋ
ಇವತ್ತು ಅತ್ತಿಗೆ ಯಾವತ್ತೂ ಯಾವ ಹೆಣ್ಮಕ್ಳನ್ನ ನೋವಿಸಿಲ್ಲ ನಮ್ಮ ಮನೆಯಲ್ಲಿ. ಅದೊಂದು ಖುಷಿ ಇದೆ ನಮ್ಮ ದೊಡ್ಡತ್ತಿಗೆ ಮೇಲೆ.
ಹಾಂ. ಹ್ಮ್
ಒಬ್ಬರನ್ನೂ ನೋವಿಸಿಲ್ಲ. ಮೂರು ಜನ ಅತ್ತಿಗೆದಿರು ನನಗೆ, ಈಗಿರೋರು ಮೂರು ಜನ ಇದ್ದಾರೆ.
ಹ್ಮ್ ಹ್ಮ್.
ಮೂರು ಜನ ಅತ್ತಿಗೆನೂ ಒಂದು ಕೈ ಜಾಸ್ತಿ ದೊಡ್ಡತ್ತಿಗೆ
ನೀವೀಗ ಒಂಬತ್ತು ಜನ ಅಣ್ಣ ತಮ್ಮ ಅಥವಾ ಏನು ಒಡ ಹುಟ್ಟಿದವರು ಇದ್ದೀರಿ, ಎಲ್ಲ ಆರೋಗ್ಯವಾಗಿದ್ದೀರಿ?
ಎಲ್ಲ ಇದ್ದಾರೆ. ಇಬ್ಬರೇ ಇರೋದು ಅಣ್ಣಂದಿರು ನನಗೆ.
ಇಬ್ಬರೇ.
ಇಬ್ಬರಕ್ಕ, ಒಬ್ರಕ್ಕ, ನಾನು, ಇಬ್ಬರಣ್ಣ, ನಾವು ನಾಲ್ಕೇ ಜನ ಇರೋದೀಗ.
ಇನ್ನು ಮಿಕ್ಕಿದವರು ಎಲ್ಲ ತೀರು ಹೋದ್ರಾ?
ಎಲ್ಲ ಹೋದ್ರು.
ಓಕೆ, ಆಯಿತು.
ಈಗಿರೋದು ಮೂರು ಜನ. ನಾ ಇಬ್ರು ಹೆಣ್ಮಕ್ಳಿದ್ದೀವಿ, ನಾನು, ನಮ್ಮಕ್ಕ, ನಮ್ಮ ದೊಡ್ಡಣ್ಣ, ಇನ್ನೊಬ್ಬಣ್ಣ. ಒಬ್ಬಣ್ಣ ಮೈಸೂರಲ್ಲಿದ್ದಾರೆ, ಒಬ್ಬಣ್ಣ ಬೆಂಗಳೂರಲ್ಲಿದ್ದಾರೆ, ಒಬ್ಬರ ಅಕ್ಕ ಬೆಂಗಳೂರಲ್ಲಿದ್ದಾರೆ.
ಹ್ಮ್. ಎಲ್ಲರಿಗೂ ಶಿಕ್ಷಣ ಕೊಡಿಸೋ ಶಕ್ತಿ ಇತ್ತ ಮನೆಯಲ್ಲಿ, ಅದಕ್ಕೆ ನೀವು ಆರನೇ ಕ್ಲಾಸ್ ಓದಿದ್ದ ಅಂತ.
ಇರಲಿ, ತುಂಬ ಕಷ್ಟ. ಅದೇ ಗ್ರೇಟು. ನಾನು ಇನ್ನೂ ಏನಾದ್ರು ಜಾಸ್ತಿ ಓದಿದ್ರೆ ಎಲ್ಲೋ ಇರ್ತಾ ಇದ್ದೆ.
ಅಯ್ಯೋ, ಆ
ಗೌರ್ಮೆಂಟ್ ಸ್ಕೂಲು ಆರನೇ ತರಗತಿ ನಾನು ಓದಿದ್ದಷ್ಟೇ.
ಆಯಿತು. ಅಣ್ಣ ಆಮೇಲೆ ನಿಮ್ಮನ್ನು ಕರ್ಕೊಂಡು ಹೋದ್ರು ಅಂತ ಹೇಳಿ.
ಹೋದ್ರು. ಅಲ್ಲಿಗೆ ನಮ್ಮ ರಿಲೇಟಿವ್ ಮನೆಗೆ ಬರ್ತಾ ಇದ್ರು ಹಾಲು ಕೊಡೋದಕ್ಕೆ ಅಂತ. ಅಂದ್ರೆ ನನ್ನ ಗಂಡನ ತಂಗಿ ನಾದ್ನಿ, ಅವ್ರು ಬರ್ತಾ ಇದ್ರು, ಹೋಗ್ತಾ ಇದ್ರು ಮನೆಗೆ.
ಹ್ಮ್.
ಆಗ ನಮ್ಮ ಅಣ್ಣನ ಮದುವೆ ಮಾಡ್ಕೊಳ್ತೀಯ ಅಂದ್ರು. ಹ್ಞೂ ಅಂದೆ.
ಓ,
ಏನೂ ಗೊತ್ತಿಲ್ಲ, ಒಂದು ಸಣ್ಣಕ್ಕೆ ಹಿಂಗೆ ಬೇತಾಳ ಇದ್ದಂಗೆ ಇದ್ದೆ.
ಎಷ್ಟು ವರ್ಷ ಆಗ?
ಒಂದು ಹದಿನಾಲ್ಕು ವರ್ಷ.
ಹ್ಮ್
ಒಂದು ಶರ್ಟ್ ಹಾಕೊಂಡು ಓಡಾಡ್ತಿದ್ದೆ. ನಮ್ಮ ಅಣ್ಣನ ಮಕ್ಕಳು ಸಣ್ಣ ಸಣ್ಣ ಮಕ್ಕಳು ಎತ್ಕೊಂಡು ಆ ಮನೆ ಈ ಮನೆ ಟಿವಿ ನೋಡೋದು, ಕೂತ್ಕೊಳ್ಳೋದು ಇಷ್ಟೇ.
ಹ್ಮ್.
ಹ್ಞೂ ಅಂದೆ ಅಷ್ಟೇ. ಅಲ್ಲಿಗೆ ನಮ್ಮ ಅಣ್ಣ ಹೇಳಿದ್ರು, ನಿನ್ಗೆ ಇಷ್ಟ ಇದ್ರೆ ಆಯ್ತಮ್ಮ, ನಮ್ದೇನು ಇಲ್ಲ ಅಂತ.
ಓ,
ಹ್ಞೂ ಅಂದೆ ಅಷ್ಟು. ಅವರು ಇಷ್ಟಪಟ್ಟು ನನ್ನನ್ನು ಮಾಡ್ಕೊಂಡ್ರು. ಮದುವೆ ಆಯಿತು.
ಹದಿನಾಲ್ಕು
ಶ್ರಾವಣದಲ್ಲಿ ಎಂಗೇಜ್ಮೆಂಟು, ದೀಪಾವಳಿಯಲ್ಲಿ ಮದುವೆ
ಹದಿನಾಲ್ಕು ವರ್ಷಕ್ಕೆ ಮದುವೆ ಆಯಿತು.
ಅಷ್ಟೆ. ಹದಿನೈದು ವರ್ಷದೊಳಗೆ ನನ್ನ ಜೀವನ ಕಟ್ಕೊಂಡೆ.
ಓಕೆ, ಮದುವೆ ಆಯಿತು.
ತುಂಬ ಚೆನ್ನಾಗಿತ್ತು ನನ್ನ ಜೀವನ.
ಹ್ಮ್.
ದೇವರಂತ ನನ್ನ ಗಂಡ ಚಿನ್ನದಂಗೆ ನೋಡ್ಕೊಳ್ತಾ ಇದ್ರು.
ಓ, ಗಂಡ.
ಅವರ ಆಂಜನೇಯ ಜ್ಯುವೆಲರ್ಸಲ್ಲಿ ಚಿಕ್ಕಮಂಗ್ಳೂರಲ್ಲಿ ಕೆಲಸ ಮಾಡ್ತಾ ಇದ್ರು.
ಹ್ಮ್. ಬಟ್ ಹದಿನಾಲ್ಕಕ್ಕೆ ಆಗಬಾರ್ದು ಅಂತ ಅವರಿಗಾಗಲಿ, ಮಾಡಬಾರ್ದು ಅಂತ ಇವರಿಗಾಗಲಿ, ಅಥವಾ ಆಗಬಾರ್ದು ಅಂತ ನಿಮಗೂ ಆಗಲಿ, ಇದೇನೂ ಇರಲೇ ಇಲ್ಲ.
ಅದ್ಯಾವುದೂ ಗೊತ್ತಿಲ್ಲ, ಪ್ರಪಂಚನೇ ಗೊತ್ತಿಲ್ಲ ಸರಿಯಾಗಿ.
ಓಕೆ, ಹೇಗೋ ಇಷ್ಟಪಟ್ಟವ್ರು ಸಿಕ್ಕರು.
ಒಂದು ದಾರಿ ಮಾಡಬೇಕು ಅನ್ನೋದು ಒಂದು ಜವಾಬ್ದಾರಿ. ಇವರು ಬಂದು ಕೇಳಿದ್ರು ಅನ್ನೋದು, ಅವ್ರ ಅಣ್ಣ ಹೇಳಿದ್ರು ಈಗಲೇ ಮಾಡಲ್ಲ ಅಂತ.
ಹ್ಮ್.
ಇವರೆಲ್ಲ ಇಲ್ಲ ಮಾಡಿ, ನಮ್ಮ ಮನೇಲಿ ಚೆನ್ನಾಗಿರ್ತಾರೆ ಅಂತೇಳಿ ಮಾಡ್ಕೊಂಡ್ರು.
ಇಲ್ಲಿ ಕೆಲಸ ಮಾಡೋದ್ರ ಬದಲು ಅಲ್ಲಿ ಮಾಡೋಣ ಅಂತ. ಹಾಂ, ಆಯಿತು.
ಹಂಗೆ ಮಾಡ್ಕೊಂಡ್ವಿ. ಚೆನ್ನಾಗಿದ್ದೆ ಐದು ವರ್ಷ ಚೆನ್ನಾಗಿದ್ವಿ. ಐದು ವರ್ಷ ಚೆನ್ನಾಗಿದ್ದ ಮೇಲೆ ಒಂದು ದಿವಸ ನನ್ನ ಜೀವನ ರೋಡಿಗೆ ಬಿದ್ದುಬಿಡುತ್ತೆ.
ಏನಾಯಿತು ಅಂದರೆ ಅವ್ರು ಏನು ಮಾಡ್ಕೊಂಡಿದ್ರು ಗಂಡ?
ಆ್ಯಕ್ಚುಲಿ ಅವ್ರಿಗೆ ಗಂಡ ಜ್ಯುವೆಲರ್ಸಲ್ಲಿ ಕೆಲಸ ಮಾಡ್ತಾಯಿದ್ರು. ಆಂಜನೇಯ ಜ್ಯುವೆಲರ್ಸ್ ಚಿಕ್ಕಮಗಳೂರು ಇವತ್ತೂ ಇದೆ ಅದು.
ಚಿನ್ನದ ಅಂಗಡಿಲಿ ಕೆಲಸ ಮಾಡ್ತಿದ್ರು.
ಚಿನ್ನದ ಅಂಗಡೀಲಿ ಬೆ ಮೈ ಬೆಂಗಳೂರಿಗೆ ಬರ್ತಿದ್ವು, ಒಡವೆ ಎಲ್ಲ ತರ್ತಾಯಿದ್ರು, ಮಾಡ್ತಾಯಿದ್ರು. ಮತ್ತು ನಾವು ತೋಟ ನೋಡ್ಕೊಳ್ತಾ ಇದ್ವಿ.
ಚಿನ್ನದ ಅಂಗಡಿ ಚಿನ್ನದಂತ ಹುಡುಗನ?
ಆರಂಭದಲ್ಲಿ
ಸಿಗಲ್ಲ ಮತ್ತಂತ ಅಂತ ಹುಡುಗ ಆ ಅಂಗಡಿಗೆ ಇನ್ನೂ ನೂರು ಜನ ಬಂದರೂ ಸಿಗಲ್ಲ
ಅಂಥವ್ರು ಅವ್ರಿಗಲ್ಲ, ನಿಮಗೆ ಚಿನ್ನದ ಅಂಗಡಿ ಚಿನ್ನದಂತ ಹುಡುಗನ?
ನನಗೆ. ಹೌದು, ಖಂಡಿತ ಇನ್ನೂ ಒಂದು ಜನ್ಮ ಅಂತಿದ್ರೆ ಅವರೇ ಸಿಗಲಿ ಅಂತ ಕೇಳ್ಕೊತೀನಿ.
ಓಕೆ, ಏನಾಯ್ತು ಅಲ್ಲಿ?
ಆ್ಯಕ್ಚುಲಿ ಒಂದಿನ ದೀಪಾವಳಿ ಹಬ್ಬದ ದಿನ, ದೀಪಾವಳಿ ಹಬ್ಬ ಅಮಾವಾಸ್ಯೆ ರಾತ್ರಿ, ಅವತ್ತು ಅಮಾವಾಸ್ಯೆ ರಾತ್ರಿಲಿ ಅವರು ತೀರ್ಕೊಳ್ತಾರೆ.
ಹ್ಞೂ
ರಾತ್ರಿ ಹಾರ್ಟ್ ಅಟ್ಯಾಕ್ ಆಗುತ್ತೆ, ತೀರ್ಕೊಳ್ತಾರೆ
ದೀಪಾವಳಿ ಹಬ್ಬದ ದಿನ.
ರಾತ್ರಿನೇ.
ಬಟ್ ಯಾವ ಸಿಂಪ್ಟಮ್ಸು ಇರಲಿಲ್ಲ, ಆರೋಗ್ಯವಾಗಿ ಮಲಗಿದವರ?
ತೋಟದಲ್ಲಿ ಏನೂ ಇಲ್ಲ, ಚೆನ್ನಾಗಿ. ಅವಾಗೆಲ್ಲ ಇಷ್ಟೆಲ್ಲ ಏನೂ ಇರಲಿಲ್ಲ ನಮಗೆ. ಯಾವ ಹಾಸ್ಪಿಟ್ಲಲ್ಲಿ ಇನ್ನೊಂದು ಚಾನಲು ಮತ್ತೊಂದು ಇವೆಲ್ಲ ಏನೂ ಇರಲಿಲ್ಲ ಆಗ,
ಹ್ಞೂ ತುಂಬ ಭಯಪಡುವ ವಾತಾವರಣನೂ ಏನಲ್ಲ, ಏನೋ ಎದೆ ನೋವು ಅಂದ್ಕೊಂಡು ಸುಮ್ಮನೆ ಆಗೋ ಕಾಲ ಅದು.
ಆ ಥರ ಏನೂ ಇರಲಿಲ್ಲ ಅಷ್ಟೆ. ಬೆಳಗ್ಗೆ ನೋಡ್ತೀವಿ, ಇರಲಿಲ್ಲ.
ರಾತ್ರಿನೇ ಹೊರಟಿದ್ರು ಅವರು.
ದೇವರು ಒಳ್ಳೆಯವ್ರನ್ನ ಬಿಡಲ್ಲ, ಬೇಗ ಕರ್ಕೊಂಡ್ಬಿಡ್ತಾನೆ. ಅವತ್ತು ನಾನು ಪುಟ್ಬಾತಿಗೆ ಬೀಳ್ತೀನಿ. ಹತ್ತೊಂಬತ್ತು ವರ್ಷ ಇಪ್ಪತ್ತು ವರ್ಷದ ಒಳಗಡೆ ನನ್ನ ಜೀವನನೇ
ಬಟ್ ನೀವು ಅತ್ತೆ ಮಾವನ ಜೊತೆ ಇದ್ರ,
ಎಲ್ಲ ಅಲ್ಲಲ್ಲೇ ಇದ್ದು
ಮತ್ತು ಅದೇಗೆ ಬೀದಿಗೆ ಬಂದ್ರಿ ನೀವು?
ಬಂದೆ. ಅತ್ತೆ ಮಾವ ದೇವ್ರಂತವ್ರೆ, ಅತ್ತೆ ಮಾವ ಗಂಡ ದೇವ್ರೆ, ಜೊತೆಲಿ ಅವ್ರವ್ರಿಗೆ ಬಿಡ್ಬೇಕಲ್ಲ.
ಸುಮ್ಮನೆ ಹಾಗೂ ಹೋಗೋ ಮುಂಚೆ ನಿಮ್ಮ ಹತ್ರ ಕಡೆಯದಾಗಿ ಏನು ಮಾತಾಡಿದ್ರು ಅವರು?
ಏನಿಲ್ಲ, ಕ್ಯಾಶುವಲಾಗಿ ಎಲ್ಲ ಮಾಮೂಲಿಯಾಗಿ ಚೆನ್ನಾಗಿ. ಯಾವತ್ತೂ ಬಿಟ್ಟು ಊಟ ಮಾಡ್ತಿರ್ಲಿಲ್ಲ. ಇಂಥದ್ದು ಬೇಕು ಅಂದರೆ ತಂದು ಕೊಡ್ತಿದ್ರು, ತುಂಬ ಚೆನ್ನಾಗಿ ನೋಡ್ಕೊಳ್ತಾ ಇದ್ರು. ಹೇಳಿದ್ನಲ್ಲ, ಮುಂದಿನ ಜನ್ಮ ಅಂತಿದ್ರೆ ಅವರೇ ಬರಲಿ ಅಂತ ಇದ್ರೆ.
ಮಕ್ಕಳಿದ್ದರಷ್ಟೊತ್ತಿಗೆ
ನನ್ನ ಮಗ ಒಂದು ಐದು ವರ್ಷ,
ಆ ವೇಳೆಗೆ
ಐದು ವರ್ಷ ಮನೆ ಮುಂದೆ ಮಲಗಿಸ್ಕೊಂಡಿರ್ತೀವಿ. ಪೋಸ್ಟ್ಮಾರ್ಟಮ್ ಆಗುತ್ತೆ, ಎಲ್ಲ ಆಗುತ್ತೆ. ಮನೆ ಮುಂದೆ ಮಲಗಿಸ್ಕೊಂಡಿರ್ತೀವಿ. ನೀರು ಕೇಳ್ತೀನಿ, ನೀರು ಕೊಡಲ್ಲ.
ಯಾರು?
ಮನೇಲಿ ಯಾರೂ ಕೊಡಲ್ಲ ಆವಾಗ,
ನಿಮ್ಮ ಗಂಡನ ಮನೇಲಿ
ಯಾರೂ ಕೊಡೋದಿಲ್ಲ ಆಗ. ನಾನು ಆವಾಗಲೇ ಬೇಡವಾಗ್ಬಿಟ್ಟಿರ್ತೀನಿ.
ಗಂಡ ತೀರು ಹೋದ ಕ್ಷಣದಿಂದ ಅವ್ರು ನಿಮ್ಮನ್ನು ನೋಡೋ ರೀತಿ ಬದಲಾಯಿತು. ಅಲ್ಲಿವರೆಗೂ ಚೆನ್ನಾಗಿತ್ತ?
ಚೆನ್ನಾಗೇ
ಗಂಡ ಇದ್ರೆ ಎಲ್ಲ ಚಂದ. ಗಂಡ
ಚೆನ್ನಾಗಿತ್ತು. ರೋಡಲ್ಲಿ ಬೀಳ್ತೀನಿ, ನಿಮ್ಮ ಮಗಳನ್ನ ನಿಮ್ಮನ್ನು ಕರ್ಕೊಂಡೋಗಿ ಅಂತಾರೆ. ಯಾಕಂದರೆ ನಮ್ಮ ಮನೇಲಿ ಹೆಣ್ಮಕ್ಳು ಯಾರೂ ಸ್ಮಶಾನಕ್ಕೆ ಹೋಗಲ್ಲ, ಮನೆಯಲ್ಲೇ ಸೀಮಿತ ಸ್ಮಶಾನ.
ಬ್ರಾಹ್ಮ ಬ್ರಾಹ್ಮಣರಲ್ಲಿ ಅಂಥದ್ದೊಂದು ಸಂಪ್ರದಾಯ ಇದೆಯಾ?
ಹೌದು, ಹೋಗಲ್ಲ, ಯಾರು ಹೆಣ್ಮಕ್ಳು ಹೋಗಲ್ಲ. ಆದ ತಕ್ಷಣ ನಿಮ್ಮ ಮಗಳನ್ನ ನಿಮ್ಮ ಮನೆಗೆ ಕರ್ಕೊಂಡೋಗಿ ಅಂತಾರೆ. ಅಣ್ಣಂಗೂ ಅವ್ರ ಮನೆಗೂ ಸ್ವಲ್ಪ ಮಾತುಕತೆ ನಡೆಯುತ್ತೆ.
ಅವಾಗ ನಿಮಗೆ ಎಷ್ಟು ವರ್ಷ?
ಇಪ್ಪತ್ತು ವರ್ಷದ ಒಳಗಡೆ
ಇಪ್ಪತ್ತು ವರ್ಷದ ಒಳಗಡೆ ಇರೋ ನಿಮಗೂ ಒಂದು ಮಗ, ಗಂಡ ತೀರೋಗಿದ್ದಾರೆ, ಈ ಕಡೆ ಎಲ್ಲರೂ ತಿರಸ್ಕಾರ ಮಾಡ್ತಿದ್ದಾರೆ. ಓಕೆ, ನಿಮ್ಮ ಅಣ್ಣ ಕರ್ಕೊಂಡು ಹೋದ್ರಾ?
ವಿಧಿ ಇಲ್ಲ, ಎಲ್ಲಿಗೆ ಬಿಡ್ತಾರೆ? ಮಗ ಅವನು ಕರ್ಕೊಂಡೋಗಿ ಅವನು ಕರ್ಕೊಂಡೋಗಿ ಅಂತಾರೆ. ಜೀವನ ಏನು ಅಂತ ಗೊತ್ತಿಲ್ಲ, ಪ್ರಪಂಚ ಏನು ಅಂತ ಗೊತ್ತಿಲ್ಲ. ನಾನು ನನ್ನ ಮಗ ಪುಟ್ಬಾತಾಗ ನಿಲ್ತೀವಿ. ಬದುಕಬೇಕು, ಹೋಗ್ಬೇಕು, ಇರಬೇಕು, ಏನೂ ಗೊತ್ತಿಲ್ಲ, ಏನೋ ಪ್ರಪಂಚ ಅಷ್ಟು ಗೊತ್ತಿರಲಿಲ್ಲ.
ನಿಮಗೆ ಸ್ವಂತ ಮನೆ ಇರಲಿಲ್ಲ
ಸ್ವಂತ ಮನೆ ಇತ್ತು, ಮೂರು ಜನಕ್ಕೂ ಮನೆ ಇತ್ತು, ಅವಾಗ ಕಟ್ಸಿದ್ದಿತ್ತು, ಮನೆಗಳಿತ್ತು.
ಅಂದರೆ ಅಣ್ಣ ಕರ್ಕೊಂಡು ಹೋದ್ಮೇಲೆ ಅಂದರೆ ಯಾರೊಬ್ಬರು ಕೂಡ ನಿಮ್ಮ ಪರ ಇರಲಿ ಅಂದರೆ ತಂಗಿ ಏನೋ ಮದುವೆ ಮಾಡಿಸಿದ್ದೆ ಅವರಲ್ವೇ, ನಮ್ಮ ಅಣ್ಣನ ಮದುವೆ ಆಯ್ತಿ ಅಂತ ಹೇಳಿದ್ದೆ ಅವರಲ್ವೇ, ಅವರು ಬರಲಿಲ್ವ ನಿಮ್ಮ ನೆರವಿಗೆ ಅವತ್ತು?
ಅಣ್ಣ ಅಲ್ಲೇ ಇದ್ದರು, ಅಣ್ಣ ಅಲ್ಲೇ ಇದ್ದರು, ಎಲ್ಲರೂ ಅಲ್ಲೇ ಇದ್ದರು. ಬಟ್ ನಾನು ಯಾರಿಗೂ ಬೇಡವಾದೆ.
ಬಟ್ ಪುಣ್ಯ ನಿಮ್ಮ ತವ್ರ ಮನೆಗಾದರೂ ಬೇಕಾದ್ರಿ.
ಅಕ್ಕಪಕ್ಕದ ಮನೆಯವರೆಲ್ಲ ಸಪೋರ್ಟ್ ಮಾಡಿದ್ರು, ಊಟ ಕೊಟ್ಟರು, ನೀರು ಕೊಟ್ಟರು ಕುಡಿಯೋಕ್ಕೆ. ಆ ಥರ ಎಲ್ಲ ನನ್ನ ಜೊತೆಲಿದ್ದರು. ಯಾಕಂದರೆ ನನ್ನ ಗಂಡ ಚಿನ್ನ, ಹೇಳುತ್ತೀನಲ್ಲ, ಅತ್ತೆ ಮಾವ ನನ್ನ ಗಂಡ ನನಗೆ ಬಂಗಾರ ಚಿನ್ನನೇ. ಫುಟ್ಪಾತಲ್ಲಿ ನಿಲ್ತೀವಿ ನಾನು ನನ್ನ ಮಗ. ಅಲ್ಲಿಂದ ಉಟ್ಟು ಬಟ್ಟೆ, ಸ್ನಾನನೂ ಕೊಡ್ಲಿಲ್ಲ, ನೀರು ಒಳಗೆ ಸೇರ್ಸಿಲ್ವಲ್ಲ, ನೀರೆಲ್ಲಿಂದ ಬರುತ್ತೆ?
ಮನೆಯಿಂದಲೇ ಆಚೆ ಕಳಿಸ್ಬಿಟ್ರು
ಅವಾಗಲೇ ಆಚೆನೇ ಇದ್ದೆ ನಾನು, ಆಚೆನೇ ಕೂತಿದ್ದೆ ಇಡೀ ರಾತ್ರಿ ಹಗಲು.
ಅವ್ರನ್ನ. ಅವ್ರ ಕಾರ್ಯ ಎಲ್ಲ ಅವ್ರು ಮಾಡ್ಕೊಂಡ್ರ ಅವ್ರ ಮನೆಯವರು?
ಮೈಸೂರಿಗೆ ಬಂದ್ವಿ ರಾತ್ರಿ ಎರಡು ಗಂಟೆ. ನನ್ನ ತಾಯಿ ಮನೆಗೆ ಬಂದೆ. ಇನ್ನೊಬ್ಬ ಅಣ್ಣ ಇದ್ದ ಕುಮಾರ್ ಅಂತೇಳಿ, ಕುಮಾರಣ್ಣನ ಮನೆಗೆ ಬಂದ್ವಿ. ಒಂದು ಗಂಟೆ ರಾತ್ರಿ ನನ್ನ ಮಗನ್ನ ಕರ್ಕೊಂಡು ಆಂಜನೇಯ ಜ್ಯುವೆಲರ್ಸ್ ಅವ್ರು ಜೀಪ್ ಕೊಡ್ತಾರೆ, ಅಲ್ಲಿಂದ ಕರ್ಕೊಂಡು ನನ್ನನ್ನ ಮೈಸೂರಿಗೆ ಬರ್ತೀವಿ. ಎರಡು ಗಂಟೆ ರಾತ್ರಿಲಿ ನನ್ನ ಮಗ ಸ್ನಾನ ಮಾಡಿಸ್ತೀನಿ, ನಾನು ಸ್ನಾನ ಮಾಡ್ತೀನಿ, ಒಟ್ಟು ಬಟ್ಟೆ ಮೈಸೂರಿಗೆ ಬರ್ತೀನಿ. ಅಲ್ಲಿಂದ ಒಂದು ಫೋನ್ ಬರುತ್ತೆ ಮೂರು ದಿನಕ್ಕೆ, ಬೂದಿ ಬಾಚಕ್ಕೆ ದುಡ್ಡು ಬೇಕು ಅಂತ.
ಯಾರು ಮಾಡೋದು?
ಆಂಜನೇಯ ಜ್ಯುವೆಲರ್ಸ್ಗೆ ಹೋಗಿರ್ತಾರೆ ನನ್ನ ಕುಟುಂಬದವರು. ಅಲ್ಲಿಂದ ಫೋನ್ ಬರುತ್ತೆ, ಅವ್ರು ನನಗೆ ಫೋನ್ ಮಾಡ್ತಾರೆ, ಕೊಟ್ಟು ಕಳಿಸಿ ಅಂತ, ತಿಥಿ ಮಾಡಕ್ಕೆ ದುಡ್ಡು ಬೇಕು ಅಂತ ಹೋಗ್ತಾರೆ. ಎಷ್ಟು ಅದೃಷ್ಟ ಅಂದ್ರೆ ನನ್ನ ಗಂಡ ಈ ಕಡೆ ಆಂಜನೇಯ ಜ್ಯುವೆಲರ್ಸಲ್ಲಿ ತಿಥಿ, ಈ ಕಡೆ ಗಂಡನ ಮನೇಲಿ ತಿಥಿ. ನನ್ನ ಯಾರೂ ಕರೆದಿಲ್ಲ, ಕರೆದಿರೋದು ಆಂಜನೇಯ ಜ್ಯುವೆಲರ್ಸಲ್ಲಿ ಮಾತ್ರ, ತೋಟದ ಮನೇಲಿ.
ಅವ್ರು ಯಾಕೆ ಮಾಡಿದ್ರು?
ಅಷ್ಟು ಮಗನಿಗಿಂತ ಹೆಚ್ಚಾಗಿದ್ರಲ್ಲ.
ಓಕೆ, ಓ ಓಹೋ, ಅಂದರೆ ತುಂಬ ವರ್ಷ ಅಲ್ಲೇ ಕೆಲಸ ಮಾಡಿದ್ರು ಅನ್ಸುತ್ತೆ.
ಹಾ, ಅಲ್ಲಿ ತಿಥಿ ಎರಡೂ ಕಡೆ ಇಲ್ಲಿದ್ದೀನಿ, ಎಲ್ಲ ಆಗತ್ತೆ, ತಿಥಿ ಆಗತ್ತೆ, ಎಲ್ಲ ಆಗತ್ತೆ.
ಮತ್ತೆ ಅದೊಂದು
ಆಮೇಲೆ ಎಲ್ಲಿ ಹೋಗ್ಬೇಕು ಅಂತ ಗೊತ್ತಿಲ್ಲ. ಅವತ್ತು ರಾತ್ರಿ ನನ್ನ ಮಗನ್ನ ಕರ್ಕೊಂಡು ಪಕ್ಕದಲ್ಲಿ ಕೆರೆ ಇದೆ, ಅಲ್ಲಿ ಹೋಗ್ತೀನಿ, ತಳ್ಳಕ್ ಹೋಗ್ತೀನಿ. ಅಮ್ಮ ಚಳಿ ಆಗ್ತಾ ಇದೆ, ಬಾಮ್ಮ ಮಾಮನ್ ಮನೆಗೆ ಹೋಗೋಣ ಅಂತಾನೆ. ನಾನು ಬೀಳಕ್ ಹೋಗ್ತೀನಿ, ಎರಡು ಸಲ ತಳ್ಳಕ್ ಹೋಗ್ತೀನಿ, ಎತ್ತು ಕರಳು, ಮನಸ್ಸು ತಡಿಯಲ್ಲ. ಮೂರನೇ ಸಲ ವಾಪಸ್ ಬರ್ತೀನಿ, ಒಂದು ತೆಂಗಿನ ಮರದ ಕೆಳಗಡೆ ಕೂತ್ಕೊಳ್ತೀನಿ. ರಾತ್ರಿ ನನ್ನ ಸೀರೆ ಬಿಚ್ಬಿಟ್ಟು ನನ್ನ ಮಗನಿಗೆ ಸೀರೆ ಹೊತ್ಕೊಳ್ತೀನಿ. ಬೆಳಗ್ಗೆ ಐದು ಗಂಟೆಗೆ ಎದ್ದು ಸೀರೆ ಉಟ್ಕೊಳ್ತೀನಿ. ಪುಟ್ಟ ಮಾತಿಗೆ ಆಲ್ರೆಡಿ ಬಿದ್ದೋಗ್ಬಿಟ್ಟಿದ್ದೀನಿ. ಏನೂ ಗೊತ್ತಿಲ್ಲ ಜೀವನ ಪ್ರಪಂಚ. ಯಾವ ಶತ್ರುಗೂ ಬೇಡ, ನಾನು ಅನುಭವಿಸಿರೋದು ಯಾವ ಹೆಣ್ಮಕ್ಳಿಗೂ ಬೇಡ. ಯಾರೂ ಕರೀಲಿಲ್ಲ, ನೀನು ಎಲ್ಲಿದ್ಯಾ ಅಂತ ಕೇಳೋರ್ ಗತಿ ಇಲ್ಲ. ಅಲ್ಲೇ ತೋಟದ ಮನೇಲೆ ಸ್ವಲ್ಪ ದಿವಸ ಇರ್ತೀನಿ, ಅಲ್ಲೂ ಇರೋಕ್ಕಾಗಲ್ಲ. ಸೀದಾ ನಮ್ಮ ಅಕ್ಕ ಕರೆಸ್ಕೊಳ್ತಾರೆ ಬೆಂಗಳೂರಿಗೆ. ಅವಾಗ ಅವಾಗ ಬಂದೋಗ್ತಿದ್ದೆ ಬೆಂಗಳೂರಿಗೆ, ಅಷ್ಟೇ ಜೀವನ ಗೊತ್ತು. ನೂರು ರೂಪಾಯಿ ಇಸ್ಕೊಳ್ತೀನಿ ಯಾರ ಹತ್ರನೂ, ನೂರು ರೂಪಾಯಿ ಇಸ್ಕೊಂಡು ಬೆಂಗಳೂರಿಗೆ ಬರ್ತೀನಿ. ಯಾವ ರೋಡ್ಗೆ ಹೋಗ್ಬೇಕು ಗೊತ್ತಿಲ್ಲ, ಎಲ್ಲೋಗ್ಬೇಕು ಅಂತ ಗೊತ್ತಿಲ್ಲ, ಪ್ರಪಂಚ ಏನೂ ಗೊತ್ತಿಲ್ಲ, ದುಡ್ಡಿಲ್ಲ, ಬಟ್ಟೆ ಇಲ್ಲ, ಹಶುವು. ರೋಡಲ್ಲಿ ಹೋಗ್ತಾ ಇದ್ರೆ ಹೊಟ್ಟೆ ಹಶುವು, ಯಾರಾದ್ರೂ ಅನ್ನ ತಿಂತಾ ಇದ್ರೆ ಕಿತ್ಕೊಂಡು ತಿನ್ಬೇಕು ಅನ್ನೋ ಹಶು. ಮಗನಿಗೆ ಸಾಕ್ಬೇಕು. ಅವತ್ತು ನಾನು ಎದ್ದು ನಿಲ್ತೀನಿ, ಬದುಕಬೇಕು ನನ್ನ ಮಗನಿಗೆ. ದೇವ್ರ ಹತ್ರ ಕೇಳ್ಕೊಳ್ತೀನಿ. ಒಬ್ಳು ತಾಯಿ ಬಯಸಕ್ ಸಾಧ್ಯ ಇದೆ, ಇನ್ಯಾರು ಬಯಸಕ್ ಸಾಧ್ಯ ಇಲ್ಲ. ಒಬ್ಬ ಅಪ್ಪ ಬಯಸ್ಬೇಕು, ಇಲ್ಲ ಒಬ್ಬ ಅಮ್ಮ ಬಯಸ್ಬೇಕು. ತಾಯಿ ಅದೋಳು ನಾನು. ನನ್ನ ಮಗನಿಗೊಂದು ದಾರಿ ಆಗೋವರೆಗೂ ಜೀವಂತವಾಗಿ ನನ್ನನ್ನು ಇಡು ಅಂತ ಕೇಳ್ಕೊತೀನಿ. ಅವರು ಬಿಟ್ಬಿಟ್ಟು ಹೋದ್ರು, ನಾನು ಬಿಟ್ರೆ ನನ್ನ ಮಗ ಇದಕ್ಕಿಂತ ಕಡೆಯಾಗಿ ಬೀಳ್ತಾನೆ. ಬೇಡ, ನನ್ನ ಮಗನಿಗೋಸ್ಕರ ನಾನು ಬದುಕಲೇಬೇಕು. ಅವತ್ತು ನಿಲ್ತೀನಿ ನಾನು. ಅಣ್ಣನ ಮನೇಲಿ ಇರ್ತೀನಿ ಸ್ವಲ್ಪ ದಿವಸ. ನಮ್ಮ ಅಣ್ಣ ಆಟೋ ಓಡಿಸ್ತಾರೆ, ಕುಮಾರಣ್ಣ ಅಂತ. ಗಾರ್ಮೆಂಟ್ಸ್ಗೆ ಹೋಗ್ತೀನಿ ಒಂದಷ್ಟು ದಿನ. ನಮ್ಮ ಅತ್ತಿಗೆ ಊಟ ಬಾಕ್ಸ್ ಕಟ್ಕೊಡ್ತಾರೆ.
ಅಣ್ಣನ ಮನೇಲೇ ಇರ್ತೀರಿ ನೀವು.
ಹಾ, ಮಗನ್ನ ಸ್ವಲ್ಪ ಅಮ್ಮನ ಮನೇಲಿ ಬಿಟ್ಟಿರ್ತೀನಿ ಮೈಸೂರಲ್ಲಿ.
ನೀವು ಒಟ್ಟಾರೆ ಹೊರಗಡೆ ಓಡಾಡಿ ಆ ಸಮಯ ಎಷ್ಟು ದಿನ ಹೊರಗಡೆ ಇದ್ರಿ ನೀವು?
ಹಾಸ್ಪಿಟ್ಲಿಗೆ ಹೋಗ್ತಿದ್ದೆ ಫಸ್ಟು, ಗಾರ್ಮೆಂಟ್ಸ್ಗೆ ಹೋಗ್ತಿದ್ದೆ ಗಾರ್ಮೆಂಟ್ಸ್ಗೆ ಹೋಗ್ತಿದ್ದೆ. ಯಾವ ಕೆಲಸ ಅಂತ ಗೊತ್ತಿಲ್ವಲ್ಲ, ಎಲ್ಲಿ ಹೋಗ್ಬೇಕು ಗೊತ್ತಿಲ್ವಲ್ಲ.
ಬಟ್ ಆ ಗಂಡ ಕಾಲವಾದ ಕ ದಿನದಲ್ಲಿ ನೀವು ಅಣ್ಣನ ಮನೆಗೆ ಯಾಕೆ ಹೋಗಲಿಲ್ಲ?
ಅಣ್ಣನ ಮನೆಗೆ ಹೋಗಿದ್ದೆ ಮೈಸೂರಿಂದ.
ಮೈಸೂರಿಗೆ ಹೋಗಿ ಸ್ವಲ್ಪ ದಿವಸ ಇದ್ದು ತಿಥಿಗೆ ಮತ್ತೆ ಬಂದ್ವಿ, ತೋಟದ ಮನೆಗೆ ಬಂದ್ವಿ.
ಬಂದ್ರಿ. ಇಲ್ಲೇ ಇರಮ್ಮ ಅಂತ ಅವರು
ನನಗಾಗ್ಲಿಲ್ಲ, ಇರಕ್ಕೆ ಆಗ್ತಿರ್ಲಿಲ್ಲ. ದಿನ ದಿನ ಒಂದು ಹೆಣ್ಮಗ್ಳು ಇರೋದು ಕಷ್ಟ, ಹೇಳುವಷ್ಟು ಸುಲಭ ಅಲ್ಲ.
ಏನೋ ಒಂದು ಹಂಗಲ್ಲಿದ್ದೇ
ಹೇಳಕ್ ತುಂಬ ಚೆನ್ನಾಗಿರುತ್ತೆ, ಯಾರೂ ಅದನ್ನ ಮೈ ಮೇಲೆ ಹೇಳ್ಕೊಳಕ್ ರೆಡಿ ಇರಲ್ಲ.
ಹ್ಮ್ ಹ್ಮ್ ಹ್ಮ್
ಒಂದು ವಿಷಯ ಹೇಳ್ತೀನಿ, ಒಂದು ಹೆಣ್ಣಿಗೆ ಗಂಡ ಅಷ್ಟೇ ಮುಖ್ಯ ಆಗ್ತಾನೆ. ಅವನು ಕುರುಡ ಆಗಿರ್ಲಿ, ಕುಂಟ ಆಗಿರ್ಲಿ, ಕುಡುಕ ಆಗಿರ್ಲಿ, ಮೂಲೆಯಲ್ಲಿ ಬಿದ್ದಿದ್ರು ಪರವಾಗಿಲ್ಲ, ಹೆಣ್ಣು ಮಕ್ಳು ಗಂಡ ಆದವನು ಇರಬೇಕು. ಇಲ್ಲ ಅಂದ್ರೆ ನಾಯಿ ಕರ್ದು ಅನ್ನ ಹಾಕ್ತಾರೆ, ಹೆಣ್ಮಕ್ಳಿಗೆ ಹಾಕಲ್ಲ. ಅವನು ಎಂಥವನೇ ಆಗಿರ್ಲಿ ಇರ್ಬೇಕು ಅವನು. ಕಳ್ಕೊಂಡಿರೋರ್ಗೆ ಮಾತ್ರ ಗೊತ್ತಿರುತ್ತೆ ಅದ್ರ ನೋವು, ಕಷ್ಟ, ಸಂಕಟ ಏನು ಅಂತ. ಇರ್ಬೇಕು ಅವನು, ಅವನು ಎಂಥವನೇ ಆಗಿರ್ಲಿ.
ಹ್ಮ್ ಹ್ಮ್ ಹ್ಮ್
ಅವಾಗಲೇ ಅವಳು ಹೆಣ್ಣಿಗೆ ಒಂದು ಮರ್ಯಾದೆ ಇರುತ್ತೆ, ಗೌರವ ಇರುತ್ತೆ. ಇಲ್ಲ ಅಂದರೆ ಪ್ರಪಂಚ ನೋಡೋ ರೀತಿನೇ ಬೇರೆ ಇರುತ್ತೆ, ತುಂಬ ಥರ ನೋಡ್ತಾರೆ. ಅವತ್ತಿನ ದಿನ ನನ್ನ ಬದುಕು, ನನ್ನ ಜೀವನ, ನನ್ನ ಮಗ, ಹಸಿವು ಹಸಿವು ಅನ್ನೋದು ಇದೆಯಲ್ಲ, ಒಬ್ಬ ಮನುಷ್ಯನ ಎಲ್ಲಿಗೆ ಬೇಕಾದ್ರೂ ನಿಲ್ಸತ್ತೆ. ನನ್ನ ಜೀವನ ಕಳ್ಕೊಂಡು ಎಲ್ಲ ಕಳ್ಕೊಂಡು ಫುಟ್ಪಾತಲ್ಲಿ ನಿಂತೆ.
ಹ್ಮ್
ಗಾರ್ಮೆಂಟ್ಸ್ ಕೆಲ್ಸಕ್ಕೆ ಹೋಗ್ತಿದ್ದೆ, ಅದಾಗಲಿಲ್ಲ, ಸ್ವಲ್ಪ ದಿವಸ ಬಿಟ್ಬಿಟ್ಟೆ. ಅದಾದಮೇಲೆ ಅನನ್ಯ ಹಾಸ್ಪಿಟಲ್ ರಾಜಾಜಿನಗರದಲ್ಲಿ ಇವತ್ತೂ ಇದೆ, ಅಲ್ಲಿಗೆ ಹೋದೆ.
ಹ್ಮ್ ಹ್ಮ್ ಕೆಲಸಕ್ಕೆ.
ಹಾಂ, ಅಲ್ಲಿ ಕೆಲ್ಸಕ್ಕೆ ಹೋಗಿ ಸೇರಿಕೊಂಡೆ.
ಹ್ಞೂ ಮಗನ ಎಲ್ಲಿ ಬಿಟ್ಟು ಹೋಗ್ತಿದ್ರಿ?
ಅಮ್ಮನ ಹತ್ರ ಇದ್ದ, ಅಮ್ಮ ಸ್ಕೂಲಿಗೆ ಸೇರಿಸ್ಕೊಂಡಿದ್ರಲ್ಲಿ ಮೈಸೂರಲ್ಲಿ.
ತವ್ರ ಮನೇಲಿದ್ದ
ಮೈಸೂರಲ್ಲಿ ಅಮ್ಮ ಗೌರ್ಮೆಂಟ್ ಸ್ಕೂಲ್ ಅಲ್ಲಿ ಹಾಕ್ಕೊಂಡಿದ್ರು. ನಾನು ಅಣ್ಣನ ಮನೇಲಿ ಇರ್ತಿದ್ದೆ. ಅಣ್ಣ ಪಕ್ಕ ಪಕ್ಕದಲ್ಲೇ ಇದ್ದರು, ಅವರಿಬ್ಬರು ಕೊಟ್ಟು ತಂದು ಮಾಡಿರೋದು.
ಓ ಹ್ಞೂ
ಹಾಂ, ಅಲ್ಲೇ ಇದ್ದರು. ಆಮೇಲೆ ಅಲ್ಲಿಂದ ಅನನ್ಯ ಹಾಸ್ಪಿಟ್ಲಿಗೆ ಹೋದೆ. ಅನನ್ಯ ಹಾಸ್ಪಿಟ್ಲಲ್ಲಿ ಕೆಲಸ ಮಾಡಿದೆ, ಎಲ್ಲ ಥರ ಕೆಲಸ ಮಾಡಿದೆ. ಬಾತ್ರೂಮ್ ತೊಳೆಯೋದ್ರಿಂದ ಹಿಡಿದು, ಕಸ ಗುಡ್ಸೋದ್ರಿಂದ ಹಿಡಿದು.
ಎಷ್ಟು ಕೊಡೋರು
ಏಳ್ನೂರ ಐವತ್ತು ರೂಪಾಯಿ ಅಷ್ಟು.
ತಿಂಗಳಿಗೆ?
ಅದೇ ದೊಡ್ಡದು ನನ್ನ ಜೀವನದಲ್ಲಿ.
ಹಾಂ ಹಾಂ.
ಮತ್ತು ಯಾರು ಒಂದು ಹೆರಿಗೆ ಪೇಷಂಟ್ ಬಂದರೆ, ಕಷ್ಟದಲ್ಲಿ ಅಂತ ಬಂದರೆ ಅವ್ರನ್ನ ಕರ್ಕೊಂಡು ಕೆ ಸಿ ಜನರಲ್ಲಿ ಕರ್ಕೊಂಡು ಹೋಗ್ತಿದ್ದೆ ನಾನು. ಅಲ್ಲೇ ಮಲಗಿಬಿಡ್ತಿದ್ದೆ ಇಡೀ ದಿನ. ದಿನಗಳು ಕಳೆದೋಗ್ಬಿಡೋದು ನನಗೆ. ಯಾರೋ ಹತ್ತು ರೂಪಾಯಿ ಐವತ್ತು ರೂಪಾಯಿ ಕೊಟ್ಟರೆ ನಂಗೆ ಅದೇ ದೊಡ್ಡದು. ಡಿಸ್ಚಾರ್ಜ್ ಆಗಿ ಹೋಗ್ಬೇಕಾದ್ರೆ
ಓ, ಅವ್ರ ಹಾಗೆ ಹೋಗ್ಬೇಕಾದ್ರೆ
ಅವ್ರ ಕೆಲಸ ಮಾಡಿರ್ತೀನಲ್ಲ,
ಏನೋ ಒಂದು ಸ್ವಲ್ಪ ಅವ್ರ ಖುಷಿ ಕೊಡೋರು.
ಒಳಗಡೆ ಹಾಕೊಳ್ಳೋ ಬಟ್ಟೆನೂ ಕೂಡ ನಾನು ಚೇಂಜ್ ಮಾಡ್ತಿದ್ದೆ. ನಾನು ಯಾವತ್ತೂ ಅಸಹ್ಯ ಪಡಲಿಲ್ಲ ಕೆಲಸಕ್ಕೆ. ಹಶುವು ಹಶುವು ಜೀವನ ಮಾಡಬೇಕಲ್ಲ, ಮಗನ ಸಾಕ್ಬೇಕಲ್ಲ, ಎಲ್ಲದನ್ನು ಕಣ್ಮುಂದೆ ಬರುತ್ತೆ. ತುಂಬ ಕಷ್ಟ, ಹೇಳೋಷ್ಟು ಸುಲಭ ಅಲ್ಲ. ನಡ್ಕೊಂಡು ಹೋಗ್ತಿದ್ದೆ, ನಡ್ಕೊಂಡು ಬರ್ತಿದ್ದೆ. ಮೂರು ಮೂರು ಹಾಸ್ಪಿಟ್ಲ್ ಕೆಲಸ ಮಾಡ್ತಿದ್ದೆ. ಡಾಕ್ಟ್ರ್ ಎಲ್ಲೆಲ್ಲಿ ಹೋಗ್ತಾರೆ ಅವ್ರ ಜೊತೆಗೆ ಹೋಗ್ತಿದ್ದೆ. ಬೆಳಗ್ಗೆ ಒಂದು, ರಾತ್ರಿ ಒಂದು ಕಡೆ, ರಾತ್ರಿ ಒಂದು ಡ್ಯೂಟಿ, ಬೆಳಗ್ಗೆ ಒಂದು ಡ್ಯೂಟಿ. ನನ್ನ ಅಕ್ಕ ಅವಳು ತಾಯಿ ಆವತ್ತಿಗೆ ಅಷ್ಟು ನೋಡಿದ್ರು ಅವತ್ತೊಂದಿನ. ಅವ್ರು ಯಾರೂ ನೋಡಲಿಲ್ಲ ಅಂದಿದ್ರೆ ಇವತ್ತಿ ಶಶಿಕಲಾ ಇಲ್ಲ.
ಸ್ವಲ್ಪ ನೋಡಿದ್ದು ಹೌದು, ಅವ್ರವ್ರ ಶಕ್ತಿ ಅನುಸಾರ ಅವ್ರು ನೋಡಿರ್ತಾರೆ, ದೂರ್ಲಿಕ್ಕಾಗಲ್ಲ ನಾವು.
ಅವತ್ತು ದಿನ ಪರಿಸ್ಥಿತಿಗೆ ಪರಿಸ್ಥಿತಿಗೆ
ಹ್ಞೂ ಅದಾದ ಮೇಲೆ ಆಸ್ಪತ್ರೆಯಿಂದ ನಿಮ್ಮ
ಆಸ್ಪತ್ರೆಯಲ್ಲಿ ಒಬ್ಬರು ಪರಿಚಯ ಆಗ್ತಾರೆ, ಎಲ್ ವೆಂಕಟೇಶ್ ಅಂತೇಳಿ. ಅವರು ಅವ್ರ ಕಡೆಯವ್ರನ್ನ ಅಡ್ಮಿಟ್ ಮಾಡಿರ್ತಾರೆ. ಆಗ ನಾನು ಹೀಗೆ ಅವ್ರ ತಾಯಿನ ಸೇವೆ ಮಾಡ್ತಾ ಇರ್ತೀನಿ. ಸೇವೆ ಮಾಡಿದಾಗ ಒಂದಿನ ಒಂದು ಚಾನ್ಸ್ ಕೊಡಿಸ್ತಾರೆ, ಭಗೀರಥ ಅಂತ ಒಂದು ದೂರದರ್ಶನಲ್ಲಿ.
ಓ, ಅಂದರೆ ಅಲ್ಲಿವರೆಗೂ ಈ ಬಣ್ಣದ ಪ್ರಪಂಚದ ಕುರಿತು ನಿಮ್ಗೆ ಯಾವುದೇ ಲಿಂಕು ಇರಲಿಲ್ಲ, ಆಸಕ್ತಿನೂ ಇರಲಿಲ್ಲ. ಅಂದರೆ ಇದೇ ಒದ್ದಾಟದ ನಡುವೆ ಅದೆಲ್ಲಿ ಬಂತು?
ಗಂಧ ಗಾಳಿನೇ ಗೊತ್ತಿಲ್ಲ ನನಗೆ. ನಡ್ಕೊಂಡು ಹೋಗ್ತಿದ್ದೆ, ಯಾರ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಕೊಟ್ಟರೆ ಈಸ್ಕೊಳ್ತಿದ್ದೆ, ಅದನ್ನು ಜೋಪಾನ ಮಾಡ್ಕೊಳ್ತಿದ್ದೆ. ರೋಡಲ್ಲಿ ನಡ್ಕೊಂಡು ಹೋಗ್ಬೇಕಾದ್ರೆ ಯಾರು ಏನಾರು ತಿಂತಾ ಇರೋರು, ತಿನ್ನಬೇಕು ಅನಿಸ್ತಿತ್ತು, ದುಡ್ಡಿರಲಿಲ್ಲ. ತಟ್ಟೆಲಿ ಹಿಂಗೆ ಇಟ್ಕೊಂಡು ಹಿಂಗೆ ತಿಂತಾ ಇದ್ರೆ ಅದನ್ನು ಕಿತ್ಕೊಂಡು ತಿನ್ನಬೇಕು ಅನ್ಸೋದು ಆಸೆ, ಊಟ.
ಬಟ್ ಸುಮ್ಮನೆ ಕೇಳ್ತೀನಿ, ಅಂದರೆ ಚಿಕ್ಕ ವಯಸ್ಸಿಗೆ ಗಂಡ ತೀರೋದ ನಂತರ ಮತ್ತೊಂದು ಮದುವೆಯ ಪ್ರಸ್ತಾಪ ಮನೆಯವರು ಯಾರೋ ಅಥವಾ ಮಾಡಿದ್ದಿಲ್ಲ, ಅಥವಾ
ಅದು ಯಾವತ್ತು ಯಾರ ಮನ್ಸಿಗೂ ಬರಲಿಲ್ಲ, ಯಾರಿಗೂ ಬರಲಿಲ್ಲ ಅದು, ಬ ಬರಲೇ ಇಲ್ಲ.
ನಿಮಗಂತೂ ಬರ್ಲಿಕ್ಕೆ ಸಾಧ್ಯವೇ ಇಲ್ಲ.
ನಮ್ಮ ಹೇಳ್ತೀನಲ್ಲ, ನಮ್ಗೆ ಯಾರು ಯಾರ ಮನ್ಸಿಗೂ ಬರಲಿಲ್ಲ ಅದು. ನನ್ನ ಮಗ ಮಾತ್ರ ಎಲ್ರಿಗೂ ಕಾಣಿಸ್ತಿದ್ದ, ಎಲ್ರಿಗೂ ನನ್ನ ಮಗ ಒಂದಷ್ಟಿದು, ಅದನ್ನು ಮಾತ್ರ ನಮ್ಮಲ್ಲಿತ್ತು ಎಲ್ರಿಗೂ.
ಓ, ಮಗನ ಕುರಿತು ಎಲ್ಲರೂ ಕಾಳಜಿ ಮಾಡೋರ?
ಹಾಂ, ಆಮೇಲೆ ಆಮೇಲೆ ನನ್ನ ಮಗನ್ನ ಯಾವತ್ತೂ ಅವ್ರ ಅಜ್ಜಿಗೆ ದೂರ ಮಾಡಲಿಲ್ಲ ನಾನು. ಕರ್ಕೊಂಡು ಹೋಗ್ತಿದ್ದೆ, ಹಬ್ಬ ಹುಣ್ಮೇಲೆ ಬರ್ತಿದ್ದೆ. ಲ್ಯಾಂಡ್ಲೈನ್ ಇತ್ತು, ನಮ್ಮತ್ತೆ ಫೋನ್ ಮಾಡ್ತಿದ್ರು ಲ್ಯಾಂಡ್ಲೈನ್ಗೆ, ನಾನು ಮಾಡ್ತಾ ಇದ್ದೆ. ಸುಮಿತ್ರಾ ಅಂತ ಅವ್ರ ಮನೆ ಎದುರುಗಡೆ ಮನೆ, ಲ್ಯಾಂಡ್ಲೈನ್ ಫೋನ್ ಮಾಡ್ತಿದ್ದೆ, ಕರ್ಕೊಂಡು ಹೋಗ್ತಿದ್ದೆ ನನ್ನ ಮಗನ್ನ, ಮಾತಾಡಿಸ್ತಿದ್ದೆ. ಅವ್ರನ್ನ ಹಾಗೇ ಇತ್ತು ನಂಟು ನನ್ನ ಮಗನ ಜೊತೆ.
ಆಮೇಲೆ ನೀವು ಆಸ್ಪತ್ರೆಯಲ್ಲಿ ಅವ್ರ ತಾಯಿ ಸೇವೆ ಮಾಡಿದ್ರಿಂದ ನಿಮಗೊಂದು
ಒಂದು ಡಾಕ್ಟ್ರ್ ಪಾತ್ರ ಕೊಡ್ತಾರೆ ಅಲ್ಲಿ, ದೂರದರ್ಶನ್ ಭಗೀರಥ ಸೀರಿಯಲ್.
ಯಾವ ಚಾನಲ್ಲು? ದೂರದರ್ಶನ. ಅಲ್ಲಿಂದ
ಇನ್ನೂರೈವತ್ತು ರೂಪಾಯಿ ಕೊಡ್ತಾರೆ ಅವತ್ತು.
ಒಂದು ಎಪಿಸೋಡ್ಗ
ಒಂದಿನ ಶೂಟಿಂಗ್ ಮಾಡಿ ಬರ್ತೀನಿ, ಇನ್ನೂರೈವತ್ತು ರೂಪಾಯಿ ಕೊಡ್ತಾರೆ ಅವತ್ತು. ಕತ್ರಗುಪ್ಪೆ ಮನೆ ಶೂಟಿಂಗ್ ಹೋಗ್ತೀನಿ, ಎಲ್ಲ ಊಟ ಟೈಮ್ ಊಟ ಮಾಡ್ತಿರ್ತಾರೆ, ಗೊತ್ತಿಲ್ಲ ಎಲ್ಲಿ ಹೋಗ್ಬೇಕು ಅಂತ ಕೇಳ್ಕೊಂಡು ಕೇಳ್ಕೊಂಡು ಹೋಗ್ತೀನಿ. ಇನ್ನೂರೈವತ್ತು ರೂಪಾಯಿ ಕೊಡ್ತಾರೆ, ಇಸ್ಕೊಂಡು ಖುಷಿಯಾಗಿ ಬರ್ತೀನಿ. ಮಾರನೇ ದಿನ ಅದು ದೂರದರ್ಶನಲ್ಲಿ ಬರುತ್ತೆ, ರಾಣಿ ಅವತ್ತು ನಾನು.
ಕಟೀಲ್ ರಾಣಿ.
ಕತೆ ಅಲ್ಲ, ನನ್ನ ಜೀವನದಲ್ಲೇ ನಾನು ರಾಣಿ ಆದೆ.
ಓಕೆ ಓಕೆ, ಓ ಓ ಹೋ ಹೋ ಓ ಹೋ ನೈಸ್.
ಖುಷಿ ಆಗೋಯ್ತಲ್ಲ, ಟಿ ವಿಲಿ ಬಂದೆ.
ಅದು ನಾಲ್ಕು ಜನ ನೋಡಿರ್ತಾರೆ ನಿಮ್ಮವ್ರು ಯಾರೋ.
ಹಾಂ, ಆಮೇಲೆ ಭಗೀರಥ, ಸಾಕ್ಷಿ ಅಂತ ಆರು ತಿಂಗಳು ಕೆಲಸ ಮಾಡಿದೆ ಸೀರಿಯಲ್ಲು, ಅದು ದೂರದರ್ಶನೇ.
ಹ್ಞೂ,
ಹೊಸ ವರ್ಷದ ದಿನ ಆ್ಯಂಕರಿಂಗ್ ಮಾಡಿದೆ. ಆರನೇ ಕ್ಲಾಸ್ ಓದಿ ದೂರದರ್ಶನಲ್ಲಿ ಆ್ಯಂಕರಿಂಗ್ ಮಾಡಿದ್ದೀನಿ. ನನಗೆ ನನಗೆ ಹೆಮ್ಮೆ ಅನಿಸುತ್ತೆ, ಕೊಚ್ಕೊಳ್ತಾ ಇಲ್ಲ, ಅಹಂಕಾರದಲ್ಲೂ ಹೇಳ್ತಾ ಇಲ್ಲ, ನನಗೆ ಹೆಮ್ಮೆ ಅನಿಸುತ್ತೆ.
ಗ್ರೇಟ್. ಹೌದು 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 ಹೌದು,
ಅದು ದೂರದರ್ಶನ ಅಂದರೆ ಅದಕ್ಕೆ ತುಂಬ ಗೌರವ ಇದೆ, ಮರ್ಯಾದೆ ಇದೆ ಅದಕ್ಕೆ, ತೂಕವಾದ ಜಾಗ ಅದು.
ತೂಕವಾದದ್ದು ಅದು.
ನಾನು ಇವತ್ತೇನಾರ ಇಲ್ಲಿಗೆ ಬಂದಿದ್ದೀನಿ ಅಂದರೆ ದೂರದರ್ಶನ ಕೊಟ್ಟಿರೋ ಊಟ, ಬಟ್ಟೆ ಅವತ್ತಿನ ದಿನ ನನಗೆ
ಅದು ಗುರುಕುಲ ಅದು.
ನನಗೆ ಅದರಲ್ಲಿ ಒಂದು ಕೂದಲು ಕೂಡ ಈ ಥರ ಬಿಡೋ ಹಾಗಿಲ್ಲ, ಅಷ್ಟು ಘನತೆಯಿಂದ ಕುತ್ಕೋಬೇಕಲ್ಲಿ. ಒಂದು ಹ್ಯಾಂಕರಿಂಗ್ ಕುತ್ಕೊಳ್ತೀವಿ ಅಂದರು.
ಏನು ವಾಚನ ಮಾಡ್ತಿದ್ರಿ ನೀವು?
ಅದೇ ಹೊಸ ವರ್ಷದ ಒಂದು ಶುಭಾಶಯಗಳದ್ದು ಹೇಳಿದೆ,
ಹಾಂ
ಸಂಕ್ರಾಂತಿ ಹಬ್ಬದ ಒಂದು ಎರಡು ಎಪಿಸೋಡ್ ಮಾಡಿದೆ, ಏಳ್ನೂರೈವತ್ತು ರೂಪಾಯಿ ಸಿಕ್ತು.
ಹಾಂ, ಓಹೋ, ಭಾಳ ಖುಷಿ.
ಖುಷಿ.
ಹಾಂ
ಅವಾಗೆಲ್ಲರೂ ನೋಡಿದ್ದೀನಿ ಅಂತ ಹೇಳ್ತಿದ್ರು.
ಹಾಂ ಹಾಂ ಹಾಂ,
ಆ ಫೋನ್ ಮಾಡಿದೆ ಊರಿಗೆ, ಎಲ್ಲರೂ ನೋಡಿದ್ದೀನಿ ನೋಡಿದ್ದೀನಿ.
ಓ, ಅದೊಂದು ಹೊಸ ಪ್ರಪಂಚ ಅವತ್ತಿಗೆ ನಿಮಗೆ.
ಪ್ರಪಂಚ ಅದು
ಇವರಿಗೆಲ್ಲ ಅನ್ಸಿರ್ಬೇಕು, ಇದೇನಪ್ಪ ಈ ಸಡನ್ ಹಿಂಗೆ ಹೋಗ್ಬಿಟ್ಲು ಅಂತ ಏನೋ ಹಂಗೆ ಅನ್ಸಿರ್ಬೇಕಲ್ಲ.
ಖಂಡಿತ ಅನ್ಸಿದೆ. ಅವಾಗ ನಾನು ಒಳ್ಳೆಯವಳಾದೆ.
ಓ, ನಿಮ್ಮ ಮೇಲಿನ ಅಭಿಪ್ರಾಯ ಬದಲಾಯಿತು.
ಅಲ್ಲಿ ಸ್ಟಾರ್ಟ್ ಆಯಿತು, ಬದಲಾಯಿತು. ನನಗೆ ಇಷ್ಟಪಡೋಕ್ಕೆ ಸ್ಟಾರ್ಟ್ ಮಾಡಿದ್ರು, ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಮತ್ತೆ ಅದೇ ಪ್ರಪಂಚ ಮತ್ತೆ ಸಿಕ್ತು. ಏನೇ ಪ್ರಪಂಚ ಸಿಕ್ಕಿದ್ರು ನನ್ನ ಗಂಡ ಸಿಗ್ಲಿಲ್ಲ, ಆ ದಿನಗಳ ಆ ನೋವು ಸಿಗ್ಲಿಲ್ಲ, ಮತ್ತೆ ವಾಪಸ್ ಯಾರೂ ಕೊಡೋಕ್ಕಾಗಲ್ಲ ಅದು. ಅವತ್ತಿನ ದಿನ ನಾನು ಅನುಭವಿಸಿರೋ ನೋವು ಇದೆಯಲ್ಲ, ನನ್ನ ಲೈಫಲ್ಲಿ ಜೀವನದಲ್ಲಿ ಯಾರೂ ಕೊಡೋಕ್ಕೆ ಸಾಧ್ಯ.
ಇವತ್ತು ಯಾರು ಮಾತಾಡಿಸ್ಲಿ ಬಿಡಲಿ, ನಾನು ಯಾರನ್ನೂ ತಲೆ ಕೆಡಿಸ್ಕೊಳ್ಳಲ್ಲ ಇವತ್ತು, ನನಗೆ ಅವಶ್ಯಕತೆನೂ ಇಲ್ಲ. ಒಬ್ಬ ಮನುಷ್ಯ ಬಿದ್ದಾಗ ಮಾತ್ರ ಕೈ ಹಿಡ್ದು ಎಬ್ಬಿಸ್ಬೇಕು, ಅವಾಗ ಅವ್ನ ಜೀವನದಲ್ಲಿ ಮರೆಯಲ್ಲ ಅವ್ರನ್ನ. ಬಟ್ ಚೆನ್ನಾಗಿರ್ಬೇಕಾದ್ರೆ ಕೈ ಹಿಡ್ಕೊಂಡು ಹೋಗೋದು ಬೇರೆ, ಯಾರು ಬೇಕಾದ್ರೆ ಕೈ ಹೆಗ್ಲ ಮೇಲೆ ಕೈ ಹಾಕೊಂಡು ಹೋಗ್ತಾರೆ, ಅದು ಬೇರೆ.
ಹ್ಮ್ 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 ಹ್ಮ್
ಆ ಬಿದ್ದೋಗ್ತಾರಲ್ಲ, ಆಗ ಹಿಂಗೆ ಎಬ್ಬಿಸ್ತೀವಲ್ಲ, ಅವನು ಮರೆಯಲ್ಲ.
ಹ್ಮ್ ಹ್ಮ್
ಅದನ್ನು ಮಾಡಬೇಕು. ನನಗೆ ಅವತ್ತಿಲ್ಲ, ಇವತ್ತು ನನಗದು ಬೇಕಾಗೂ ಇಲ್ಲ.
ಸಂಕಟದ ಸಮಯದಲ್ಲಿ ಕೈ ಬಿಟ್ಟವರು ಅಂತ, ಆ ಸಮಯದಲ್ಲಿ ಕೈ ಹಿಡಿದವರನ್ನ ಇವತ್ತು ಚೆನ್ನಾಗಿರೋ ಕಾಲದಲ್ಲೂ ನೀವು ನೆನಪು ಮಾಡ್ಕೊಳ್ತೀರಿ.
ಅದಾದಮೇಲೆ ಸೀರಿಯಲ್ ಕುಸುಮಾಂಜಲಿ, ಕದನ, ರಂಗೋಲಿ, ತುಂಬ ಸೀರಿಯಲ್ ಬಂತು, ಮಾಡಿದೆ. ತಿರುಗಿ ನನ್ನ ಜೀವನದಲ್ಲಿ ನೋಡಲೇ ಇಲ್ಲ.
ರಂಗೋಲಿ ಧಾರಾವಾಹಿಲಿ ನೀವು ಮಾಡಿದ್ರಿ.
ಹಾಂ, ರಂಗೋಲಿ, ಕುಸುಮಾಂಜಲಿ, ಕದನ,
ಎಷ್ಟು ಎಷ್ಟು ಪ್ರಯಾಣ ಅದು, ಎಷ್ಟು ವರ್ಷ, ಎಷ್ಟು ಸಮಯ ನೀವು ಅದು?
ಒಂದು ಇಪ್ಪತ್ತೊಂದು ವರ್ಷದಿಂದ ಇಂಡಸ್ಟ್ರಿಯಲ್ಲಿದ್ದೀನಿ, ಇಪ್ಪತ್ತು ವರ್ಷ ಅಂದ್ಕೊಳ್ಳಿ.
ಅಲ್ಲ, ಅದ್ರ ಬಗ್ಗೆ ಇಲ್ಲ. ರಂಗೋಲಿಗೆ ನೀವು
ರಂಗೋಲಿಯಲ್ಲಿ ಒಂದೊಂದು ಪಾತ್ರ, ಒಂದೊಂದು ಎಪಿಸೋಡು ಕರೀತಿದ್ರು.
ಅವಾಗೆಲ್ಲ ಬಹಳ ದೊಡ್ಡ
ಅದು ತುಂಬ ಜೈರಾಮ್ ಅಂತ ಮ್ಯಾನೇಜರು, ಅವರಿಲ್ಲ ಈಗ.
ಹ್ಮ್
ಒಳ್ಳೆ ಸೀರಿಯಲ್ಗಳು, ಕದನ, ಕುಸುಮಾಂಜಲಿ, ರಂಗೋಲಿ, ತುಂಬ ಸೀರಿಯಲ್ಗಳು ಅವಾಗ.
ಸನ್ ನೆಟ್ವರ್ಕ್ ಉದಯದಲ್ಲಿ ಏನೋ ಬರ್ತಿತ್ತು.
ಹೌದು, ನನಗೆ ಇನ್ನೂರು ರೂಪಾಯಿ ಐನೂರು ರೂಪಾಯಿ ದೊಡ್ಡದು.
ಹ್ಮ್ ಹ್ಮ್
ಇಲ್ಲಿಂದ ಟೆಕ್ನೋಮಾರ್ಕ್ ಹೋಗ್ಬೇಕಾಗಿತ್ತು ನಾವು, ಬನ್ನೇರುಘಟ್ಟ.
ಹ್ಮ್ ಹ್ಮ್
ಅದೊಂದು ಟೆಕ್ನೋಮಾರ್ಕ್ ಇತ್ತು, ಅಲ್ಲಿ ಮಾತ್ರ ಆಗ್ತಿತ್ತು ಶೂಟಿಂಗು.
ಹ್ಮ್ ಹ್ಮ್
ಅಲ್ಲಿಗೆ ಹೋಗಬೇಕಾಗಿತ್ತು ಬನ್ನೇರುಘಟ್ಟಕ್ಕೆ. ಬಸ್ ಹತ್ಕೊಂಡು ಹೋಗ್ತಿದ್ದೆ, ನಾಲ್ಕು ಗಂಟೆಗೆ ತೊಳ್ತಿದ್ದೆ.
ಹ್ಮ್ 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 ಹ್ಮ್
ನಾಲ್ಕು ಗಂಟೆಗೆ ಎದ್ದು ಬಿಟ್ಟು ನಮ್ಮ ಅಕ್ಕನ ಸೀರೆ, ನಮ್ಮ ಅತ್ತಿಗೆ ಸೀರೆ ಒಂದಷ್ಟು ಎತ್ಕೊಂಡು ಓಡೋಗ್ತಿದ್ದೆ ಬ್ಯಾಗಲ್ಲಿ. ಅದು ಜೀವನ. ಅಲ್ಲಿಂದ ನನಗೆ ಜೀವನ ಸ್ಟಾರ್ಟ್ ಆಯಿತು. ದುಡ್ಡಿದ್ರೆ ಪ್ರಪಂಚ, ದುಡ್ಡಿಲ್ಲ ಅಂದರೆ ನಾಯಿ ಬದುಕು ಕಲ್ತಿದ್ದೆ ಅಲ್ಲಿ.
ಹ್ಮ್ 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 ಸ್ವಲ್ಪ ಸಂಪಾದಿಸಿದ್ದ ಹೌದು,
ಅದೇ ಅದು ಏಳ್ನೂರ ಐವತ್ತು ಸಾವಿರ ಅವಾಗ ನೋಡಿದ್ದಲ್ಲ, ಐನೂರು, ಅದು ನನಗೆ ಅದು ಹೈಯೆಸ್ಟ್ ಅವತ್ತು.
ಅವತ್ತಿಗೆ ಅದು ದೊಡ್ಡದು.
ನನ್ನ ಜೀವನ ರೂಪಿಸಿದ್ದೆ ಅದು.
ಹ್ಮ್ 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 ಹ್ಮ್
ಸಾಕಲ್ವಾ? ಎಲ್ಲೋ ಬಿದ್ದವಳಿಗೆ ನೂರು ರೂಪಾಯಿ ಹಿಡ್ಕೊಂಡು ಬೆಂಗಳೂರಿಗೆ ಬಂದವಳಿಗೆ ಏಳ್ನೂರು ರೂಪಾಯಿ ಒಂದು ದಿನಕ್ಕೆ ಸಿಕ್ತು ಅಂದರೆ ನಾನು ರಾಣಿನೇ ಅವತ್ತು.
ಮತ್ತದೊಂದು ಬಣ್ಣದ ಜಗತ್ತು,
ಜಗತ್ತು ನನಗೆ ಜೀವನ ಕೊಡ್ತು, ಮರ್ಯಾದೆ ಕೊಡ್ತು, ನಾನು ಯಾರು ಅಂತ ಗುರುತಿಸ್ಕೊಳಕ್ಕೊಂದು ಜಾಗ ಕೊಡ್ತು.
ಮರ್ಯಾದೆ ಕೊಡ್ತು, ಸ್ಥಾನಮಾನ.
ಬೇಡ ಅಂದವರೆಲ್ಲ ಕರೆದ್ರು. ನನ್ನ ಮಗನಿಗೆ ಮದುವೆ ಮಾಡಿದೆ, ಮನೆ ಕಟ್ತೆ, ಮಗನಿಗೆ ಓದಿಸ್ದೆ, ನನ್ನ ಜೀವನನ ನಾನು ರೂಪಿಸ್ಕೊಂಡೆ, ಎಲ್ಲದೂ ಕೊಡ್ತು ಸಿನಿಮಾ ಜಗತ್ತು ನನಗೆ, ಎಲ್ಲ ಕೊಡ್ತು. ತುಂಬ ಚೆನ್ನಾಗಾಯ್ತು ನನ್ನ ಜೀವನ. ಆಮೇಲೆ ಸಿನಿಮಾಗೆ ಬಂದೆ. ಕಲ್ಯಾಣ್ ರಾಜ್ ಗೊಬ್ಬರ್ಕರ್ ಸೀರಿಯಲ್ಲು ಫಸ್ಟು ಕೊಟ್ಟಂಥ ಒಂದು ಪಾತ್ರ, ಡೈರೆಕ್ಟ್ರು. ಸಿನಿಮಾದಲ್ಲಿ ಬೀರಾಮೂರ್ತಿ.
ಒಂದು ಒಂದು.